ಅವಾಗಲೇ ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ, ಆ ಮೂರು ಜನ ಕುತ್ಕೊಂಡಂತ ಸಂದರ್ಭದಲ್ಲಿ ಇಲ್ಲಿ ಆಪರೇಷನ್ ಸಿಂಧೂರ ಮಾಡಿದಂಥ ಹಿನ್ನೆಲೆಯಲ್ಲಿ ಸಿಂಧೂರ ಯಾರು ಹಾಕೊಳ್ತಾರೆ? ಮಹಿಳೆಯರು. ಆ ಕುಂಕುಮ ಅಳಿಸಿದಂಥ ಹಿನ್ನೆಲೆಯಲ್ಲಿ ಆ ಹೆಸರನ್ನ ಇಟ್ಟಲಾಗಿದ್ದಂಥದ್ದು ಆಪರೇಷನ್ ಸಿಂಧೂರ ಅಂತ. ಮಹಿಳಾ ಮಣಿಗಳನ್ನ ಕೂರಿಸ್ಕೊಂಡು ಇಲ್ಲಿ ಮೆಸೇಜ್ ಅನ್ನ ಕೊಡ್ಲಾಯ್ತು. ಕರ್ನಲ್ ಒಬ್ರು ಕುತ್ಕೊಳ್ತಾರೆ, ವಿಂಗ್ ಕಮಾಂಡರ್ ಒಬ್ರು ಕುತ್ಕೊಳ್ತಾರೆ, ಇಬ್ಬರು ಲೇಡೀಸ್ ಕುತ್ಕೊಂಡು ಮಾತನಾಡ್ತಾರೆ ಯಾವ್ಯಾವ ರೀತಿಯಾಗಿ ಅಟ್ಯಾಕ್ ಆಯ್ತು, ಏನು ಎತ್ತ ಅಂತ. ಭಾರತ ನೋಡಿ ಯಾವ್ಯಾವ ರೀತಿಯಾಗೆಲ್ಲ ಸಂದೇಶವನ್ನ ಕೊಡುತ್ತೆ ಅಂತ. ಭಾರತ ಆಪರೇಷನ್ ಸಿಂಧೂರ ಮಾಡ್ತು, ಆ ಕುಂಕುಮವನ್ನ ಕಸಿದುಕೊಂಡಂತವರ ಬೇಸ್ಗಳನ್ನ ಉಡಿಸ್ ಮಾಡ್ತು. ಸುದ್ದಿಗೋಷ್ಠಿಯಲ್ಲಿ ಮಹಿಳಾ ಅಧಿಕಾರಿಗಳಿಂದನೇ ಪ್ರತ್ಯುತ್ತರ ಕೊಡುವಂತ ಕೆಲಸವನ್ನ ಕೂಡ ಮಾಡಿದೆ. ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಉಗ್ರರ ದಮನ ಮಾಡಲಾಯಿತು. ಸಿಂಧೂರ ಕಸಿದ ಪಾಕಿಗೆ ಸಿಂಧೂರ ಹೆಸರಲ್ಲೇ ತಕ್ಕ ಪಾಠವನ್ನ ಕಲಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲೂ ಕೂಡ ಮಹಿಳಾ ಅಧಿಕಾರಿಗಳು ಭಾಗಿಯಾಗಿದ್ರು. ವಿಶ್ವಕ್ಕೆ ನಾರಿ ಶಕ್ತಿ ಏನು ಅನ್ನುವಂಥದ್ದನ್ನ ಕೂಡ ತೋರಿಸಲಾಯಿತು. ಇಬ್ರು ಭಾಗಿಯಾಗಿದ್ರು, Colonel Sofiya Qureshi, Wing Commander Vyomika Singh ಇವರಿಬ್ರು ಕೂಡ ಮಾತನಾಡಿದ್ರು. ವಿಕ್ರಮ್ ಮಿಸ್ತ್ರಿ ಅವರು ಮಾತನಾಡಿದ ಬಳಿಕ ಹೇಗೆಲ್ಲ ಎಲ್ಲೆಲ್ಲಿ ಅಟ್ಯಾಕ್ ಮಾಡಲಾಯಿತು, ಯಾವಾಗಿಂದ ಇವರ ಅಟ್ಯಾಕ್ಗಳು ನಡೀತಾ ಬರ್ತಾ ಇತ್ತು, ಅದಕ್ಕೆ ಪ್ರತ್ಯುತ್ತರ ಹೇಗಿತ್ತು ಭಾರತ, ಅವರು ಉತ್ತರವನ್ನ ಕೊಡ್ತಾ ಹೋದ್ರು. ಸರ್ ಮಾತನಾಡ್ತಾ ಹೋಗೋಣ. ಸರ್, ಅವಾಗಲೇ BNBS Prasad sir ಮಾತನಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರು, ಎಕ್ಸಿಸ್ಟೆನ್ಸ್ ಪ್ರಶ್ನೆ ಈಗ ಬರುತ್ತೆ ಪಾಕಿಸ್ತಾನಕ್ಕೆ ಅಂತ. ಕರೆಕ್ಟ್ ವರ್ಡ್ ಅದು, ಎಕ್ಸಿಸ್ಟೆನ್ಸ್ ಅನ್ನುವಂಥದ್ದು ಈಗ ಅಲ್ಲಿನ ಸೈನ್ಯಕ್ಕೂ ಕೂಡ ಬರುತ್ತೆ. ನಾವೇನು ಅನ್ನುವಂಥದ್ದನ್ನು ತೋರಿಸಬೇಕಾದಂಥ ಅನಿವಾರ್ಯತೆ ಎಂಥ ವೀಕ್ ಇರುವಂಥ ಒಂದು ದೇಶದ ಸೈನಿಕನಿಗೂ ಕೂಡ ಇರುತ್ತೆ, because ಇಂಥ ಅಟ್ಯಾಕ್ಗಳಾದಂಥ ಸಂದರ್ಭದಲ್ಲಿ. ಸೊ ಪಾಕಿಸ್ತಾನ ಎಕ್ಸಿಸ್ಟೆನ್ಸ್ ವಿಚಾರದ ಬಗ್ಗೆ ನೋಡೋದಾದ್ರೆ ಅಟ್ಯಾಕ್ ಆಗುವಂಥ ಸಾಧ್ಯತೆ ಎಷ್ಟು ಮಟ್ಟಿಗೆ?
ಹೌದು, ಯಾಕಂತ ಹೇಳಿದರೆ ಈಗ ಎಕ್ಸಿಸ್ಟೆನ್ಸ್ ಆಫ್ ಅವರ ಏನಪ್ಪ ಏನು ಏನಂತ ಏನು ತಿಳ್ಕೊಳ್ತಾರೆ, ಈಗ ಇಂಡಿಯಾ ಅಟ್ಯಾಕ್ ಮಾಡಿದೆ, ನಾವು ವಾಪಸ್ ಅವ್ರಿಗೆ ರಿಟಾಲಿಯೇಟ್ ಮಾಡಲೇಬೇಕು ಅನ್ನುವ ಒಂದು ಮನೋಭಾವನೆ ಒಬ್ಬ ಸೈನಿಕನಿಗೆ, ಯಾವುದೇ ಒಂದು ಆರ್ಮಿಗೆ ಇದ್ದೇ ಇರುತ್ತೆ ಅದು. So it is not only a question of existence of Pakistan. ಯಾಕೆಂತ ಹೇಳಿದ್ರೆ ಇದು ಕೇವಲ POK ಮತ್ತು ಕೆಲವು ಭಾಗಗಳಲ್ಲಿ ಆಗಿರೋದ್ರಿಂದ ಇವ್ರನ್ನ ಫೇಸ್ ಸೇವ್ ಮಾಡಲಿಕ್ಕೆ ಡೆಫಿನೆಟ್ಲಿ ಖಂಡಿತ ಇವರ ಒಂದು ಫೇಸ್ ಸೇವ್ ಮಾಡೋದು ತಮ್ಮ ತಮ್ಮ ಪ್ರಪಂಚದ ಎದುರಿಗೆ ನಾವು ತೋರಿಸ್ಕೋಬೇಕು, ನಾವು ಸಹ ಇಂಡಿಯಾದ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತೇಳಿ ಅನ್ನೋ ಒಂದು ಮನೋ ನಿರ್ಧಾರ ತಗೊಂಡಿರ್ತಾರೆ. ಅವ್ರು ಹೇಳ್ದ ಹಾಗೆ ಭೂಮಿಕಾ ಸಿಂಗ್, ವಿಂಗ್ ಕಮಾಂಡರ್ ಭೂಮಿಕಾ ಸಿಂಗ್ ಮತ್ತು ಕರ್ನಲ್ ಕುರೇಶಿ ಹೇಳ್ದಾಗೆ it's an calibrated attack. Calibrated actually Soch ಸಮಜ್ಕೆ ಆರಾಮ್ಸೆ ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಮುಂಚೆ ನಮ್ಮ ಹತ್ರ ಟಾರ್ಗೆಟ್ ಲಿಸ್ಟ್ ಇದೆ, ಅವ್ರಿಗೆ ಗೊತ್ತು ನಮಗೆ ಎಲ್ಲೆಲ್ಲಿ ಅವರು ಈ ಪಾರ್ಲಿಮೆಂಟ್ ಅಟ್ಯಾಕಿಂದ ಹಿಡಿದು ಅಮರ್ನಾಥ್ ಅಟ್ಯಾಕಿಂದ ಎಲ್ಲ ಕಡೆಯಿಂದ ಎಲ್ಲಿಂದ ಬಂದಿದ್ದಾರೆ, ಯಾವ ಇದು ಅಂತೇಳಿ. ಮೋಸ್ಟ್ಲಿ ಕೆಲವರು ಅದನ್ನು ಅಲ್ಲಿಂದ ಶಿಫ್ಟ್ ಆಗಿರ್ಬೋದು, ಸೊ ಈ ಅವರ ಒಂದು ಟ್ರೈನಿಂಗ್ ಕ್ಯಾಂಪ್ಸ್ ಒಂದು 200 ಎಕರೆ ಕೆಲವು ಜಾಗ, ಬಾವಲ್ಪುರ್ ಏರಿಯಾ, south of the Kashmir, POKಗೆ south ಇರೋದು. ಸೊ ಅವರೆಲ್ಲ ನಾವು ಅದನ್ನು ಧ್ವಂಸ ಮಾಡಿದ್ದೇವೆ. ಸೊ ಇದಕ್ಕೆ ಫೇಸ್ ಸೇವಿಂಗ್ ಮಾಡೇ ಮಾಡ್ತಾರೆ. ಇದು ಫೇಸ್ ಸೇವಿಂಗ್ ಕೆಲಿಯೇ ಅವರು ಸ್ವಲ್ಪ ಇವತ್ತು ರಾತ್ರಿ ಇಲ್ಲ ಇನ್ನೂ ಒಂದು ಸ್ವಲ್ಪ ಇದರಲ್ಲಿ ಅವರು we can expect the retaliation.
Okay okay sir, ಇಲ್ಲಿ ಎಕ್ಸಾಂಪಲ್ಸ್ಗಳನ್ನು ಕೊಡ್ತಾ ಹೋದ್ರೆ ನೂರಾರು ಸಿಗ್ತವೆ. ಅದರಲ್ಲೂ 1947 ಆದಮೇಲೆ ಪಾಕಿಸ್ತಾನ ಯುದ್ಧಗಳನ್ನೇ ಸೋತಿದೆ. ಈ ಲಿಮಿಟೆಡ್ ಆಪರೇಷನ್ಸ್ ಬಿಡಿ, ಎರಡು ಯುದ್ಧವನ್ನ ಕೂಡ ಸೋತಿರುವಂಥದ್ದು. ಹಂಗಿದ್ರು ಕೂಡ ಫೈಟ್ ಬ್ಯಾಕ್ ಅನ್ನೋ ಥರ, ಬೌನ್ಸ್ ಬ್ಯಾಕ್ ಅನ್ನೋ ರೀತಿಯಲ್ಲಿ ಅಟ್ಯಾಕ್ ಮಾಡ್ತಾನೆ ಇದ್ದಾರೆ. ಒಂದು ಸೇನೆಯಿಂದನೋ ಅಥವಾ ಉಗ್ರರ ಮುಖಾಂತರನೋ ಆಪರೇಷನ್ಸ್ಗಳು ಆಗ್ತಾನೆ ಇದ್ದಾವೆ. ಸೊ ಇದೊಂದು ಯಾವುದೋ ಒಂದು ಲಿಮಿಟೆಡ್ ಆಪರೇಷನ್ ಇಂದ ಸೈಲೆಂಟ್ ಆಗ್ತಾರೆ ಅನ್ನುವಂಥದ್ದು ನಾವು ಅನ್ಕೊಳ್ಳುವಂಥದ್ದೇ ತಪ್ಪು ಅನ್ಸುತ್ತೆ.
ಈಗ ಎರಡು ಯುದ್ಧ ಅದು ಅಂತ ಹೇಳಿದ್ರಲ್ಲ, 65, 71 major wars. 65 war ಆಗೋದಕ್ಕೆ ಏನು ಪ್ರೊವೊಕೇಶನ್ ಇದ್ದಿದ್ದಿಲ್ಲ. ಅವರದು ಕ್ಯಾಲ್ಕುಲೇಷನ್ ಪ್ರಕಾರ ಏನಿತ್ತಂದ್ರೆ, 1962 ಚೈನಾ ವಿರುದ್ಧ ನಾವು ಸೋತಿದ್ವಿ. ಸೊ ಇಂಡಿಯಾ ಈಗ ಭಾಳಷ್ಟು ವೀಕ್ ಆದ, ಸ್ಟ್ರೈಕ್ ಮಾಡೋದು ಇದೇ ಅಪ್ರೋಪ್ರಿಯೇಟ್ ಟೈಮ್ ಅಂತ ತಗೊಂಡು ಒಂದು ಅಡ್ವೆಂಚರಿಸಮ್ ಬಂದು ಅದು ಪಾಠ ಕಲ್ತರು. 71 it was thrust on us. ಅದು ಏನಪ್ಪ ಅಂದ್ರೆ ಅಲ್ಲಿ ಅಟ್ರಾಸಿಟೀಸ್, ಇವರು ಏನಪ್ಪ ಅಂದ್ರೆ ಬಾಂಗ್ಲಾದೇಶದ ಮೇಲೆ, ಈ ಈಸ್ಟ್ ಪಾಕಿಸ್ತಾನ ಮೇಲೆ ಅಟ್ರಾಸಿಟೀಸ್ ಮಾಡಿದ್ರು. 1 ಮಿಲಿಯನ್ ರೆಫ್ಯೂಜಿ ಬಂದ ಸಲುವಾಗಿ ಯುದ್ಧ ಮಾಡಬೇಕಾಯ್ತು. ಈಗ ಏನಂತಂದ್ರೆ, ಈಗ ಕಮಿಂಗ್ ಟು ಪ್ರೆಸೆಂಟ್, ಇವತ್ತೊಂದು ಏರ್ ಸ್ಟ್ರೈಕ್ಸ್ ಏನಾಗಿದೆ, ಸೊ ಸ್ಪೆಸಿಫಿಕ್ ಆಗಲಿ ಅವರಿಗೆ ನಾವು ಆಪ್ಷನ್ನೇ ಕೊಟ್ಟಿಲ್ಲ. ಎಲ್ಲ ಗೇಟ್ಸ್ ಕ್ಲೋಸ್ ಮಾಡಿವಿ. ನೀವು ಪ್ರೊವೊಕೇಟ್ ಆಗೋಂಗಿಲ್ಲ, ನೀವು ಅಟ್ಯಾಕ್ ಮಾಡೋಂಗಿಲ್ಲ. ಈಗ ಏನಾದರೂ ಬೈ ಚಾನ್ಸ್ ಅವರು ಎಕ್ಸಿಸ್ಟೆನ್ಸ್ ಆಗಬೇಕು, ಫೇಸ್ ಸೇವಿಂಗ್ ಅಟ್ಯಾಕ್ಸ್ ಅಂತ ಇರ್ತವೆ, ಅದು ಮಾಡೇ ಮಾಡ್ತಾರೆ. It will be in the form of again ಏನೋ ಸಬಟೋಸ್ ಆಕ್ಟಿವಿಟೀಸ್ ಅಂತ ಹೇಳ್ತಾರೆ. ಇಲ್ಲಿ ಒಳಗೆ ಏನಪ್ಪ ಅಂದ್ರೆ ಸ್ಪೈಸು ಅವ್ರು ಇವ್ರನ್ನ ಬಿಟ್ಟು ಕೆಲವೊಂದು ಸಬಟೋಸ್ ಆಕ್ಟಿವಿಟೀಸ್ ಆದ್ರೂ ಆಗ್ಬೋದು. ಬಟ್ then ಅವಾಗ ಏನಾಗ್ತದಂದ್ರೆ, then red lines cross ಆದಂಗೆ ಆಗ್ತದೆ. The moment you cross ಏನಪ್ಪ your threshold, then we can do. ನೀವು 1 ಕಿಲೋಮೀಟರ್ ಬಂದ್ರೆ ನಾವು 5 ಕಿಲೋಮೀಟರ್ ಬರ್ತೇವೆ. Then there is no defining factor. So ಆ ಥರ ಅಗ್ರವೇಟ್ ಆಗುತ್ತೋ ಇಲ್ಲೋ, we have to wait and watch. So it all depends upon Pakistan ನಾವು.
Okay, BNBM Prasad sir, ಅವಾಗಲೇ ಹರಿ ಸರ್ ಕೂಡ ಹೇಳ್ತಾ ಇದ್ರು ನಿಮ್ಮ ಬಗ್ಗೆ, ಸಾಕಷ್ಟು ಆಪರೇಷನ್ಗಳಲ್ಲಿ ಭಾಗಿಯಾದಂಥವ್ರು, ಒನ್ ಆಫ್ the strict ಆಫೀಸರ್ಗಳಲ್ಲಿ ಒಬ್ಬರು ಪ್ರಸಾದ್ ಸರ್, ಅವ್ರು ಸಿಕ್ಕಿರುವಂಥದ್ದೇ ಹೆಚ್ಚು ಅಂತ ಹೇಳ್ತಾ ಇದ್ರು. ಯಾಕೆಂದ್ರೆ ಇಂತಹ ಸಂದರ್ಭದಲ್ಲಿ ಸ್ಪೆಷಲಿ ಭಾರತ ಅಟ್ಯಾಕ್ ಮಾಡಿದಾಗ, ಅಂದ್ರೆ ಇದು ನಾವೇ ಫಸ್ಟ್ ಅಟ್ಯಾಕ್ ಮಾಡಿರುವಂಥದ್ದಲ್ಲ, ಅವ್ರು ಮಾಡಿದಂಥ ಹಿನ್ನೆಲೆಯಲ್ಲಿ ಪ್ರತ್ಯುತ್ತರ. ಸೊ ಅವ್ರ ಮನಸ್ಥಿತಿ ಹೇಗಿರುತ್ತೆ ಅನ್ನುವಂಥದ್ದು ಸಹಜವಾಗಿರುವಂಥ ಕುತೂಹಲ. ಆದ್ರೆ ಇಷ್ಟೇ ಸಾಕಾ ಪಾಕಿಸ್ತಾನಕ್ಕೆ? ಇಷ್ಟೇ ಉತ್ತರ ಕೊಟ್ಬಿಟ್ರೆ ಸಾಕಾಗ್ಬಿಡುತ್ತಾ? ಮುಂದೆ ಮತ್ತೆ ಇದೇ ರೀತಿಯಾಗಿ ಆಗಲ್ವಾ? ಉಗ್ರ ಬೇಸ್ಗಳನ್ನ ಹಾಳು ಮಾಡಿದ್ರು ಓಕೆ, ಆದ್ರೆ ಉಗ್ರರಿದ್ರ ಇಲ್ವಾ ಅನ್ನೋಂಥದ್ದು ಗೊತ್ತಾಗ್ಬೇಕು. ಎಷ್ಟು ಮಟ್ಟಿಗೆ ಡೆಸ್ಟ್ರಾಯ್ ಆಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗಬೇಕಾಗಿದೆ. Because ಈ ದಾಳಿ ಆದ ಸಂದರ್ಭದಲ್ಲೇ ಎಚ್ಚೆತ್ಕೊಂಡಿರ್ತಾರೆ, ಅವ್ರನ್ನ ಶಿಫ್ಟ್ ಮಾಡಲಾಗಿರುತ್ತೆ. ಈಗ ದಾಳಿ ಮಾಡಿ ಏನ್ ಪ್ರಯೋಜನ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಉಟ್ಕೊಳ್ಳುವಂಥದ್ದು. What next ಅನ್ನುವಂಥದ್ರ ಬಗ್ಗೆ ನಿಮ್ಮ ಸಜೆಷನ್ ಸರ್?
ನೋಡಿ, ಬಾಲಾಕೋಟ್ ಸ್ಟ್ರೈಕ್ ಮಾಡಿದ್ರು, ಅದಕ್ಕೆ ನಾವು ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳ್ತೇವೆ. ಇವಾಗ ಮಲ್ಟಿಪಲ್ ಟಾರ್ಗೆಟ್ ಅನ್ನು ನಾವು ಸ್ಟ್ರೈಕ್ ಮಾಡಿದ್ದೇವೆ. ಇದರಿಂದ ನಮ್ಮ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಮೋದಿ ತೆಗೆದುಕೊಂಡ ಕಾರ್ಯಕ್ರಮಗಳು ಹಲವಾರಿದೆ. ಒಂದು ವಾಟರ್ ಬ್ಲಾಕೆಟ್ ಆಗಿದೆ, ಅದರಿಂದ ಅವರ ಎಕ್ಸಿಸ್ಟೆನ್ಸ್ಗೆ ಎಫೆಕ್ಟ್ ಆಗುತ್ತೆ. ಹಾಗೆ ಇಂಟರ್ನಲ್ ಟರ್ಮಾಯಿಲ್ ಪಾಕಿಸ್ತಾನದಲ್ಲಿದೆ, ಅಲ್ಲಿ ಬಲೂಚಿಸ್ತಾನದಲ್ಲಿ ಪ್ರಾಬ್ಲಮ್ ಇದೆ, ಆ ಕಡೆ ಅಫ್ಘಾನಿಸ್ತಾನ ಜೊತೆ ಅವರ ಪ್ರಾಬ್ಲಮ್ ಇದೆ, POKಯಲ್ಲೂ ಕೂಡ POJKಯಲ್ಲೂ ಕೂಡ ಪ್ರಾಬ್ಲಮ್ ಇದೆ.
ಹೌದು,
ಹಾಗಾಗಿ ನಾವು ಹೇಳ್ತಾ ಇರೋದು ಏನು ಅಂತಂದ್ರೆ, ಇದು ಅವರ ಮನೋಬಲ ಖಂಡಿತ ಅತಿ ಕೆಳಮಟ್ಟದಲ್ಲಿದೆ. Morale is extremely low, there is no doubt about that. ಅದು ನಮಗೆ ಗೊತ್ತೇ ಗೊತ್ತಿದೆ. ನೋಡಿ, ಅವರ ರಿಯಾಕ್ಷನ್ ಓನ್ಲಿ ರಿಯಾಕ್ಷನರಿ ಅಷ್ಟೇ, ಅವರೇನು ಪ್ರೊಆಕ್ಟಿವ್ ಆಗಿ ಏನ್ ಮಾಡ್ತಾ ಇಲ್ಲ. ಅವರು ಮಾಡುವ ಕೆಲಸ ಎಲ್ಲ ಟೆರರಿಸ್ಟ್ ಮೂಲಕ ಅಷ್ಟೇ. ಮುಖಾನುಮುಖ ಯುದ್ಧ ಎಂದೂ ಮಾಡ್ಲಿಲ್ಲ. ಯಾವ ಮುಖಾನುಮುಖ ನಾವು ಯುದ್ಧ ಮಾಡಿದೇವೋ ಆ ಸಂದರ್ಭದಲ್ಲಿ ನಾವು ಗೆದ್ದಿದ್ದೇವೆ, ಅದರಲ್ಲಿ ಯಾವ ಡೌಟೇ ಇಲ್ಲ. ಆಯ್ತಾ? ಅವರ ಮನೋಬಲ ಬಹಳ ಕೆಳ ಮಟ್ಟದಲ್ಲಿ ಇದೆ. ಆಯ್ತಾ? ಅದು ಅಷ್ಟು ಸುಲಭದಲ್ಲಿ ಮೇಲೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಪೊಲಿಟಿಕಲ್ ಲೀಡರ್ಶಿಪ್ ಬಹಳ ವೀಕ್ ಆಗಿದೆ, ಅವರ ಮಿಲಿಟರಿ ಲೀಡರ್ಶಿಪ್ ತುಂಬಾ ವೀಕ್ ಆಗಿದೆ. ಅದು ನಿಮಗೆ ಗೊತ್ತೇ ಗೊತ್ತಿದೆ. ಏನು ಅಂತ ನೋಡಿ, ಅಲ್ಲಿ ಆರ್ಮಿ ಚೀಫ್ ಅವರ ಫ್ಯಾಮಿಲಿಯನ್ನ ಕಳಿಸಿದ್ದಾರೆ.
ಹೌದು, ಲಂಡನ್.
ಅವ್ರಿಗೆ ಇನ್ನೂ ಭಯವಿದೆ. ಅವರು ಪಬ್ಲಿಕ್ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ, ಪಬ್ಲಿಕ್ ಅಪಿಯರೆನ್ಸ್ ನಮಗೆ ಕಾಣ್ತಾ ಇಲ್ಲ. ಆಯ್ತಾ? ಹಾಗಿರ್ಬೇಕಾದ್ರೆ ನೀವೇ ಯೋಚನೆ ಮಾಡ್ಬೋದು, ಒಬ್ಬ ಸಾಧಾರಣ ಸಿಪಾಯಿಯ ಸ್ಥಿತಿ ಏನಿರಬಹುದು. ಅವರಲ್ಲೇ ಇಂಟರ್ನಲ್ ಎಷ್ಟೋ ಮ್ಯೂಟಿನಿ ಆಗ್ತಾ ಇದೆ. ಅಂದ್ರೆ ಆರ್ಮಿಯನ್ನ ಬಿಟ್ಟು ಅಧಿಕಾರಿಗಳ ಮಾತನ್ನ ಕೇಳದೆ ಅವರ ವಿರೋಧವಾಗಿ ನಿಲ್ಲುವಂತಹ ಒಂದು ಸ್ಥಿತಿಯಲ್ಲಿ ಬಂದಿದೆ. ಅದು ನಾವು ಬಲೂಚಿಸ್ತಾನದಲ್ಲೂ ನೋಡಿದ್ದೇವೆ. 600 ಜನ 700 ಜನ ಸೈನಿಕರು ಆ ಸೈನ್ಯವನ್ನು ಬಿಟ್ಟು ಹೋಗಿದ್ದಾರೆ. ಆಯ್ತಾ? ಸೊ ಹಾಗಾಗಿ ಅಲ್ಲಿ ಮನೋಬಲ ಅಂತ ಹೇಳೋದು ಅತಿ ಕೆಳ ಮಟ್ಟದಲ್ಲಿದೆ. ಈ ಸಮಯದಲ್ಲಿ ನಾವು ಸಂಪೂರ್ಣವಾದ ಆಕ್ಷನ್ ತಗೊಳ್ಬೇಕು. ಇಂಟರ್ನಲ್ ಮತ್ತೆ ಎಕ್ಸ್ಟರ್ನಲ್ ಪ್ರೆಷರ್ಗೆ ನಾವು ತಲೆಬಾಗಬಾರ್ದು. ನಾವು ಅದಕ್ಕೆ ಹೇಳಿದ್ದು, it's not only a radical treatment but a complete eradication.
Sir, ಇದೊಂದು ರೈಟ್ ಟೈಮ್ ಅನ್ಸುತ್ತೆ ಸರ್, POK occupy ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಭಾರತ ಇಷ್ಟು ದಿನ ಭಾಷಣ ಬಿಗಿತಾ ಇದ್ರು ನಾಯಕರುಗಳು, ಇದೊಂದು ರೈಟ್ ಟೈಮ್, ರೈಟ್ ಚಾಯ್ಸ್. ಈ ಸಂದರ್ಭ ಅಂದ್ರೆ ಪಾಕಿಸ್ತಾನ ಈ ಲೆವೆಲ್ಗೆ ಕುಸ್ದೋಗಿರುವಂತ ಸಂದರ್ಭದಲ್ಲಿ ನಮ್ಮ ನೆಲವನ್ನ ಮತ್ತೊಮ್ಮೆ ನಾವು ಆಕ್ರಮಿಸ್ಕೊಳ್ಳಿಕ್ಕೆ.
ನೋಡಿ, ರೈಟ್ ಟೈಮ್ ಅಂತಲ್ಲ, ಈ ಕೆಲಸ ಬಹಳ ಹಿಂದೆ ಆಗ್ಬೇಕಾಗಿತ್ತು. ಇದನ್ನು ಪೋಸ್ಟ್ಪೋನ್ ಮಾಡೋ ಪ್ರಶ್ನೆಯೇ ಇಲ್ಲ. ಇಮ್ಮಿಡಿಯೇಟ್ ಆಕ್ಷನ್ ತಗೊಳ್ಬೇಕು. ಇದು ಒಂದು ಸುವರ್ಣ ಅವಕಾಶ ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕಂತ ನೋಡಿ, ಅಲ್ಲಿಯೂ ಕೂಡ ಇಂಟರ್ನಲ್ ಪರಿಸ್ಥಿತಿ ಚೆನ್ನಾಗಿಲ್ಲ ಒಂದು. ಎರಡನೇದು ಏನು ಅಂತಂದ್ರೆ, ಪಾಕಿಸ್ತಾನ ಸೈನ್ಯರು ಕೂಡ ಅವರು they have to fight almost 3 or 4 front war. They have to fight with Iran, they have to fight with Afghanistan, they have to fight with internal Balochistan. ಇದು POJK also there is rebellion is there. ಆಯ್ತಾ? They have to also fight with the political leadership.
ಇಮ್ರಾನ್ ಖಾನ್ ಅವರೆಲ್ಲ ಈಗ ನಿಮಗೆ ಗೊತ್ತಿದೆ. ಆಯ್ತು, ಈ ಪರಿಸ್ಥಿತಿಯಲ್ಲಿ ಇದು ಸುವರ್ಣ ಅವಕಾಶ.
ಹ್ಮ್ ಹ್ಮ್ ಹ್ಮ್
ಸೊ ಅವರಿಗೆ ಕೂಡ ಚೈನೀಸ್ ಸಪೋರ್ಟ್ 100% ಇಲ್ಲ. ಆ ಟರ್ಕಿ ಯಾವುದೋ ಒಂದು ಮೂಲೆಯಲ್ಲಿ ಇದೆ, ಅದು ಕೂಡ is not a largest economy.
ಹ್ಮ್ ಹ್ಮ್
ಅವರ ಪರಿಸ್ಥಿತಿ ಕೂಡ ಅಷ್ಟು ಉತ್ತಮ ಸ್ಥಿತಿಯಲ್ಲಿ ಇಲ್ಲ.
ಹ್ಮ್ ಹ್ಮ್
ಅರಬ್ ಕಂಟ್ರೀಸ್ ಸಪೋರ್ಟ್ ಇವರಿಗೆ 100% ಇಲ್ಲ. ಇಸ್ಲಾಮಿಕ್ ಕಂಟ್ರೀಸ್ ಸಪೋರ್ಟ್ ಕೂಡ 100% ಇಲ್ಲ. ಇದು ಬೆಸ್ಟ್ ಅವಕಾಶ.
ಹ್ಮ್ ಹ್ಮ್
Just surgical strike, few strikes here and there, I don't think is the right solution. And POK ಅನ್ನ ನಾವು, POJK ನಾವು ತಗೊಳ್ಳೇಬೇಕು, ಆದಷ್ಟು ಬೇಗ ತಗೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಗೌರ್ಮೆಂಟ್ ಪ್ಲಾನ್ ಏನಿದೆ ನನಗೆ ಗೊತ್ತಿಲ್ಲ, ಆದ್ರೆ ಇದು ಸುವರ್ಣ ಅವಕಾಶ ಅಂತ ನಾ ಹೇಳ್ತೇನೆ.
ಸರ್, ನಿಮ್ಮ ಅಭಿಪ್ರಾಯ ಇದ್ರ ಬಗ್ಗೆ?
ನಾವು ಮಾರ್ನಿಂಗ್ ಪ್ರೆಸ್ ಮೀಟ್ ಅವ್ರೇನು ಮಾಡಿದ್ರಲ್ಲ ಡೆಲ್ಲಿಯಿಂದ, ಅದನ್ನು ನೋಡೋದಾದರೆ they did Pahalgam, we did this, end of it ಅಂತಕ್ಕೊಂದು ಒಂದು ಮೆಸೇಜ್ ಕೊಟ್ಟಂಗೆ ಆಯಿತು. ಸೊ ಫರ್ದರ್ ಎಸ್ಕಲೇಷನ್ ಏನಾದರೂ ಆದರೆ it will be the destruction of Pakistan. ಯಾಕಂದ್ರೆ ಎಸ್ಕಲೇಟ್ ಮಾಡ್ಬೇಕು, ಅವರೇ ಮಾಡ್ಬೇಕು. We don't think so further ನಮ್ದು ಏನಾದರೂ ಪ್ಲ್ಯಾನ್ ಮಾಡಿ ಇಲ್ಲಿ ಇರಲಿಕ್ಕಿಲ್ಲ. That is this thing. But ಅವ್ರೇನಾದ್ರು escalate ಮಾಡಿದರೆ then ಅಂಧಾದುಂದ ಇದೇನಪ್ಪ ಅಂದರೆ it will lead to lot of this thing.
ಅಂದ್ರೆ ಜಗತ್ತಿನ ಮುಂದೆ ಈಗ ಪಾಪ ಅನ್ಸ್ಬಾರ್ದು, ಅನುಕಂಪ ಸಿಗಬಾರ್ದು ಅನ್ನುವಂಥದ್ದೇ ಆದ್ರೆ ನಾವು ವೆಯ್ಟ್ ಮಾಡಬೇಕು ಅಂತ ಕಾಣಿಸುತ್ತೆ ಪಾಕಿಸ್ತಾನ ರೀ ಅಟ್ಯಾಕ್ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಿದೆ. ಅಕಸ್ಮಾತ್ ನಾವೇ ಈಗ ಕಂಟಿನ್ಯೂಸ್ಲಿ ಯುದ್ಧವನ್ನ ಮಾಡ್ತಾನೆ ಹೋದ್ರೆ ಅವರಿಗೆ ಅನುಕಂಪ ಆಗಿರ್ಬೋದು, ಮತ್ತೆ ಸಪೋರ್ಟ್ ಮಾಡುವಂಥ ದೇಶಗಳು ಹೋಗ್ಲಿ ಅತ್ಲಾಗ ಸಪೋರ್ಟ್ ಮಾಡೋಣ ಅನ್ನುವಂಥದ್ದು ಎಲ್ಲಿ ಕೈಗಳು ಸಿಕ್ಬಿಡ್ತವೆ ಅನ್ನುವಂಥ ಒಂದು ಎಚ್ಚರಿಕೆ ಹೆಜ್ಜೆನೂ ಇರ್ಬೋದಾ ಇದು?
ಹಾಂ, ಈಗಿನ ಪ್ರಕಾರ ಈಗ ಮಿಲಿಟರಿ ಆ್ಯಕ್ಷನ್ಸ್ ಏನಾಗಿದೆ ಅದ್ರ ಪ್ರಕಾರ ನೋಡಿದರೆ ಅವ್ರಿಗೆ support only stand by support ಅಂತ ಹೇಳ್ಬೋದು. ಏನಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ನೀವು ಮುಂದೆ ಏನು ಕ್ರಮ ತಗೊಂಡ್ರು ನಾವು ಬೆನ್ನಲ್ಲಿ ಬಿದ್ದಂಗೆ ಇರ್ತೀವಿ ಅಂತಕೊಂಡು ಆ ಟೈಪು ಸಪೋರ್ಟಿಗೆ ನಿಂತಿಲ್ಲ. ಜಸ್ಟ್ ಕರ್ಸರಿ ಸಪೋರ್ಟ್, ಚೈನಾ ಆಗಲಿ ಟರ್ಕಿ ಆಗಲಿ, it depends upon Pakistan. ಈಗ ಪಾಕಿಸ್ತಾನದ ಸರ್ವೈವಲ್ ಏನಪ್ಪ ಅಂದ್ರೆ ಪ್ರಶ್ನೆ ಬಂದಾಗ ಈಗ ಆಸಿಫ್ ಮುನೀರ್ದು ಏನಂತಂದ್ರೆ ಅವ್ರು ರಿಸೈನ್ ಮಾಡ್ತಾರೋ, ದೇಶ ಬಿಟ್ಟು ಓಡ್ತಾರೋ, ಅಥವಾ ತಕ್ತ ಪಲಟ್ಕರ್ ಈಗ. ಸೊ ಎಲ್ಲ ಇಂಟರ್ನಲ್ ಏನಂತಂದ್ರೆ ಒಂಥರ ಟರ್ಮಾಯಿಲ್ನೇ ಇರ್ತದೆ. ಸೊ ಆ ಥರ ಏನಾದರೂ ವಿತಿನ್ ಪಾಕಿಸ್ತಾನ ಅನ್ರೆಸ್ಟ್ ಸ್ಟಾರ್ಟ್ ಆಯ್ತು ಅದಾಯ್ತು ಅಂತಪ್ಪ ಅದನ್ನು ಡಿಫ್ಲೆಕ್ಟ್ ಮಾಡೋಕೆ ಒಂದಿಷ್ಟು ಅಟ್ಯಾಕ್ ಆಗ್ಬೋದು. ಯಾಕಂದರೆ ಇದುವರೆಗೆ 2 o'clock attack ಅಂತ ತಿಳ್ಕೊರಿ, ನಾವು it is 10 o'clock, nothing has happened. ಹಾಂ, ಸೊ ಹೋಪ್ಫುಲಿ ಏನಪ್ಪ ಅಂದ್ರೆ that is the end of the issue ಅಂತ ಅನಿಸ್ತದೆ ನನಗೆ.